Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಈ ಕೊಟ್ಟಿರ್ತಕ್ಕಂಥ ಅವಕಾಶಕ್ಕಾಗಿ ನನ್ನ ಕರ್ತನಿಗೆ ಸ್ತೋತ್ರ ಹೇಳ್ತಾ ಎಲ್ಲರಿಗೆ ಯೇಸುವಿನ ನಾಮದಲ್ಲಿ ವಂದನೆ ತಿಳಿಸುವನಾಗಿದ್ದೀನಿ. ಹಾಲೆಲೂಯಾ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಸೊ ನಾವು ಪ್ರಾರ್ಥನೆ ಮಾಡಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಯೇಸಪ್ಪ, ಈ ಸಮಯದಲ್ಲಿ ಕರ್ತನೆ ಯೇಸಪ್ಪ, ನಿನ್ನ ಜೀವವುಳ್ಳ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿನ್ನ ಪರಿಶುದ್ಧ ಆತ್ಮನ ಪ್ರಸನ್ನತೆ ಹಸ್ತ ಇರಲಿ ರಾಜ. ಯೇಸುವೇ, ನಿನ್ನ ದಿವ್ಯ ಶಕ್ತಿಯಿಂದ ಕರ್ತನೆ ಯೇಸಪ್ಪ, ಹೌದು ರಾಜ, ತಿಳಿಯದೇ ಇರತಕ್ಕಂಥ ರಹಸ್ಯಗಳನ್ನು ಕರ್ತನೆ ಇದರಲ್ಲಿ ತಿಳಿಯಪಡಿಸು, ಬಲಪಡಿಸು ರಾಜ. ಈ ವಾಕ್ಯವನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ನಿನ್ನ ಮಹಿಮೆ ಪ್ರಕಟಗೊಳ್ಳುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು. ನಿನ್ನ ಪರಿಶುದ್ಧ ಆತ್ಮನ ಪ್ರಸನ್ನತೆ ಹಸ್ತ ರಾಜ ಪ್ರತಿಯೊಬ್ಬರ ಮೇಲೆ ಇದ್ದು ನಡೆಸು, ದೊಡ್ಡ ಕಾರ್ಯಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೆನ್. Hallelujah. Praise Lord, praise Lord. ದೇವರ ವಾಕ್ಯವು ಅದು ಜೀವವುಳ್ಳದ್ದು. ಹಾಲೆಲೂಯಾ. ನಮ್ಮ ಅನುದಿನದ ಜೀವಿತದಲ್ಲಿ ಕರ್ತನ ವಾಕ್ಯವನ್ನು ನಾವು ಧ್ಯಾನಿಸುವಾಗ ಧ್ಯಾನಿಸುವಾಗ ನಮ್ಮಲ್ಲಿ ಒಂದು ದೊಡ್ಡ ಮಾರ್ಪಾಟು ಕರ್ತನು ಕೊಡ್ತಾರೆ. ದೇವರ ಒಂದು ಬರುವಿಕೆಯಲ್ಲಿ ನಾವು ಯಾವಾಗಲೂ ಸಿದ್ಧರಾಗಬೇಕು. ಅನುದಿನ ಈ ಲೋಕದಲ್ಲಿ ನಾವು ಜೀವಿಸುವಾಗ ಒಂದೊಂದು ದಿನ ಒಂದೊಂದು ದಿನ ದೇವರ ವಾಕ್ಯದಲ್ಲಿ ನಾವು ಬಲಗೊಳ್ಳಬೇಕು. ಹಾಲೆಲೂಯಾ. ಪ್ರತಿ ದಿವಸ ದೇವರಲ್ಲಿ ನಾವು ಯಾವಾಗ ಬಲಗೊಳ್ತೀವಿ ಅಂದ್ರೆ ಆತನ ವಾಕ್ಯವನ್ನು ಧ್ಯಾನಿಸುವಾಗ, ದೇವರಲ್ಲಿ ನಾವು ಪ್ರಾರ್ಥಿಸುವಾಗ. ಹಾಲೆಲೂಯಾ. ಸೊ ಈ ದಿನದ ನಾನೊಂದು ತಲೆಬರ ಈ ರೀತಿಯಾಗಿ ಕೊಡ್ತೀನಿ, ದಿವ್ಯ ಶಕ್ತಿ ಎಂಬುದಾಗಿ. ಹಾಲೆಲೂಯಾ. ಸೊ ಈ ಟೈಟ್ಲ್, ಈ ದಿನದ ಒಂದು ವಾಕ್ಯದ ಟೈಟ್ಲ್ ದಿವ್ಯ ಶಕ್ತಿ ಎಂಬುದಾಗಿ. ಸೊ ದೇವರ ವಾಕ್ಯದಲ್ಲಿ ನಾವು ನೋಡಿಕೊಳ್ಳೋಣ. ಈ ದಿನದಲ್ಲಿ ದೇವರ ವಾಕ್ಯ 2 ಪೇತ್ರ 1ನೇ ಅಧ್ಯಾಯ 3ನೇ ವಾಕ್ಯ ಹೀಗೆ ಹೇಳುತ್ತದೆ. ಪೇತ್ರನು ಬರೆದ ಎರಡನೇ ಪತ್ರಿಕೆ 1ನೇ ಅಧ್ಯಾಯ 3ನೇ ವಾಕ್ಯ, ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದ್ದರಲ್ಲಿ ಜೀವಕ್ಕೂ ಭಕ್ತಿಗೂ ಬೇಕಾದ್ದೆಲ್ಲವೂ ದೊರೆಯಿತೆಂದು ಬಲ್ಲೆವಷ್ಟೇ. ಹಾಲೆಲೂಯಾ. ಸೊ ಇಲ್ಲಿ ವಾಕ್ಯ ಹೇಳ್ತದ, ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದ್ದರಲ್ಲಿ ಎಂಬುದಾಗಿ. ಹಾಲೆಲೂಯಾ. ಸೊ ದೇವರು ನಮ್ಮನ್ನು ಆರಿಸಿಕೊಂಡನಾತನು, ಆತನು ಸರ್ವಶಕ್ತನಾದ ದೇವರು ನಮ್ಮನ್ನು ಆರಿಸಿಕೊಂಡು, ಸುಮ್ಮನೆ ಆರಿಸಿಕೊಳ್ಳಲಿಲ್ಲ ಆತ, ಆತನು ತನ್ನ ರಕ್ತವನ್ನು ಕ್ರಯ ಕೊಟ್ಟು ನಮ್ಮನ್ನು ಆರಿಸಿಕೊಂಡ್ರು. ಸೊ ಆರಿಸಿಕೊಳ್ಳುವಾಗ ಆತನ ದಿವ್ಯ ಶಕ್ತಿ ನಮ್ಮ ಜೀವಿತದಲ್ಲಿ ಅದು ಆತನು ಪ್ರಕಟಗೊಳಿಸುವುದಕ್ಕಾಗಿ ನಮ್ಮನ್ನು ಆರಿಸಿಕೊಂಡೆಂಬುದಾಗಿ. ನಮ್ಮಲ್ಲಿ ಯಾವುದೇ ಶಕ್ತಿಗಳಿಲ್ಲ.
ಸೊ ನಾವು ಒಂದು ಸಾರಿ ಯೋಚಿಸುವುದಾದರೆ, ನಾವು ಮನುಷ್ಯರು ಯಾವುದಕ್ಕೆ ಬಾರದ ಇರತಕ್ಕಂಥ ವ್ಯಕ್ತಿಗಳು. ನಾವು ಒಂದು ದಿವಸದಲ್ಲಿ ಯಾವುದು ಜ್ಞಾನ ಇಲ್ಲದಿರ್ತಕ್ಕಂಥ ನಮ್ಮನ್ನು ಆತನು, ಯಾರು ಬೇಡವೆಂದು ತಳ್ಳಿಬಿಟ್ಟ ಕಲ್ಲನ್ನು ಆತನು ಸ್ಥಿರವಾಗಿ ನಿಲ್ಲಿಸುವುದಕ್ಕೆ ಆತನು ಶಕ್ತನೆಂಬುದಾಗಿ. ಹಲ್ಲೆಲೂಯ. ಈ ಲೋಕದಲ್ಲಿ ಎಷ್ಟು ಪವರ್ ಇರ್ತದ, ಶಕ್ತಿ ಇರ್ತದ. ಸೊ ಈ ಲೋಕದಲ್ಲಿ ವ್ಯಕ್ತಿಗಳಿಗೆ ಕೆಲವೊಬ್ಬರಿಗೆ ಒಂದೊಂದು ಪವರ್ಗಳಿರ್ತದೆ, ಶಕ್ತಿ ಇರ್ತದೆ. ಅವರ ಶಕ್ತಿಯೇ ನನ್ನ ಶಕ್ತಿ ಇಷ್ಟೆಂಬುದಾಗಿ. ಕೆಲವೊಬ್ಬರಲ್ಲಿ ಹಣದಲ್ಲಿ ಶಕ್ತಿ ಇರ್ತದ, ಕೆಲವೊಬ್ಬರಲ್ಲಿ ಒಂದು ಪಕ್ಷದಲ್ಲಿ ಅವ್ರಿಗೊಂದು ಶಕ್ತಿ ಇರ್ತದೆ, ಅವ್ರಿಗೊಂದು ಪವರ್ ಇರ್ತದ. ಕೆಲವೊಬ್ಬರಿಗೆ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸ್ ಇರ್ತದ, ಆ ಒಂದು ಶಕ್ತಿ ಇರ್ತದ. ಈ ಲೋಕದಲ್ಲಿ ಜನರು ನಾವೆಲ್ಲರೂ ಜೀವಿಸ್ತಾ ಕೆಲವರಿಗೆ ಅವರವರೇ ಒಂದು ಶಕ್ತಿಯನ್ನು ನಂಬಿಕೊಂಡಿರ್ತಾರೆ. ಸೊ ಈ ಲೋಕದ ವ್ಯಕ್ತಿ, ಈ ಲೋಕದ ಜೀವಿತದಲ್ಲಿ ನಾವು ನೋಡುವಾಗ ಕೆಲವೊಬ್ಬರು ಒಂದು ಶಕ್ತಿಯನ್ನು ಅವರು ಅವಲಂಬಿಸಿಕೊಂಡಿರ್ತಾರೆ. ಒಬ್ಬರಿಗೆ ಒಂದೊಂದು ಶಕ್ತಿ ಇರ್ತದ. ಸೊ ಅದು ಲೋಕದ ವ್ಯಕ್ತಿಗಳಿಗಿರ್ತದ. ಲೋಕದ ವ್ಯಕ್ತಿಗಳು ಸ್ಪೆಷಲ್ ಆಗಿ ಅದನ್ನೇ ಅವರಿಗೆ ನಂಬಿಕೊಂಡಿರ್ತಾರೆ, ಅವ್ರನ್ನ ಹಿಡ್ಕೊಂಡಿರ್ತಾರೆ. ಉದಾಹರಣೆ, ನಾನೀಗ ಹೋಗ್ತಾ ಇದ್ದೇನೆಂದ್ರೆ, ನಾನು ಒಂದು ಏರಿಯಾದಲ್ಲಿ ಇದ್ದೀನಪ್ಪ. ಸೊ ಯಾವುದು ಗೊತ್ತಿಲ್ಲದ ಏರಿಯಾದಲ್ಲಿ ನಾನು ಹೋಗಿ ಜೀವನ ಮಾಡ್ತಾ ಇದ್ದೇನೆ ಅಂದ್ರೆ, ಅಲ್ಲಿ ಯಾವ ಒಬ್ಬ ವ್ಯಕ್ತಿ ಇರ್ತಾನೆ, ಮುಖ್ಯವಾದ ವ್ಯಕ್ತಿ. ಆತನ ಹೆಸರು ಹೇಳಿದ್ರೆ ಸಾಕು, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಏನು ಮಾತಾಡಲ್ಲ, ಒಂದು ಏರಿಯಾ. ಸೊ ಆ ರೀತಿಯಾಗಿ ನಾನಾ ಕಡೆ ನಾವು ಇದನ್ನ ಈ ಒಂದು ವಿಷಯ ನಾವು ನೋಡ್ತಾ ಇರ್ತೀವಿ. ನಾನಾ ಕಡೆ ನಮ್ಮ ಜೀವಿತದಲ್ಲಿ ನಾವು ನೋಡುವಾಗ, ಕೆಲವೊಂದು ಅಪರಿಚಿತವಾದ ಸ್ಥಳಕ್ಕೆ ನಾವು ಹೋಗುವಾಗ ನಮಗೆ ಅಲ್ಲಿ ಯಾರು ಪರಿಚಯ ಇರುವುದಿಲ್ಲ, ನಮ್ಗೆ ಯಾರು ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು ಇರೋದಿಲ್ಲ. ಆದರೆ ಅಲ್ಲಿ ಏನಾದರೂ ಸಮಸ್ಯೆ ಆದಾಗ, ಉದಾಹರಣೆ, ನಾವೊಂದೀಗ ಬೆಂಗಳೂರಿಗೆ ಹೋದ್ವಿ ಅಂತ ತಿಳ್ಕೊಳ್ಳಿ. ಸೊ ಆ ಬೆಂಗಳೂರು ಪ್ರಾಂತ್ಯದಲ್ಲಿ ನಾವು ಹೋಗಿರುವಾಗ ಅಲ್ಲಿ ನಮಗೆ ಪರಿಚಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕಾಣುವಾಗ, ಆ ವ್ಯಕ್ತಿಯ ಮುಖಾಂತರ ನಮ್ಗೆ ಅನುಕೂಲಗಳಾಗ್ತಂದ್ರೆ ಅವನದು ಆ ಏರಿಯಾದಲ್ಲಿ ಅವನಿಗೆ ಇರ್ತಕ್ಕಂಥ ಒಂದು ಪವರ್ ಇರ್ತದ. ಸೊ ಆದರೆ ದೇವರ ಮಕ್ಕಳಾಗಿರ್ತಕ್ಕಂಥ ನಮಗೆ ಆತನ ಶಕ್ತಿ, ಆತನ ಪವರ್, ಆತನ ದಿವ್ಯ ಶಕ್ತಿ ನಮಗೆ ಬೇಕೆಂಬುದಾಗಿ. ಸೊ ವಾಕ್ಯ ಹೇಳ್ತದೆ, ನಮ್ಮನ್ನು ತನ್ನ ಪ್ರಭಾವದಿಂದಲೂ, ಆತನು ತನ್ನ ಪ್ರಭಾವದಿಂದಲೂ, ಕರ್ತನಾದ ಯೇಸು ಕ್ರಿಸ್ತನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ. ಸೊ ಹಾಗೆ ಕರೀಲಿಲ್ಲ ನಮ್ಮನ್ನ ಆತನು. ತನ್ನ ಪ್ರಭಾವಕ್ಕೆ ಅನುಗುಣವಾಗಿ ನಮ್ಮನ್ನು ಆರಿಸಿಕೊಂಡನು. ಯಾವುದರಿಂದ? ತನ್ನ ರಕ್ತವನ್ನು ಕೊಟ್ಟು. ಎರಡನೇದಾಗಿ ಆತನ ಗುಣಾತಿಶಯದಿಂದಲೂ ಆತ ನಮ್ಮನ್ನು ಕರೆದನೆಂಬುದಾಗಿ. ಸೊ ದೇವರು ನಮ್ಮನ್ನು ವಿಶೇಷವಾಗಿ ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ದೇವರು ನಮ್ಮನ್ನು ಕರೆದು ಯೇಸುವಿನ ದಿವ್ಯ ಶಕ್ತಿ ನಮಗೆ ಪರಿಜ್ಞಾನವನ್ನು ಉಂಟು ಮಾಡುತ್ತೆ ಎಂಬುದಾಗಿ. ಸೊ ಆ ದಿವ್ಯ ಶಕ್ತಿ ನಮ್ಮ ಆತ್ಮಿಕ ಜೀವಿತದಲ್ಲಿ ಆ ದಿವ್ಯ ಶಕ್ತಿ ನಾವು ಹೊಂದಿಕೊಳ್ಳುವಾಗಲೇ ಅದರ ಒಂದು ಎಫೆಕ್ಟ್ ಅಥವಾ ಅದರ ಒಂದು ಪ್ರಸನ್ನತೆ ನಾವು ಹೊಂದಿಕೊಳ್ಳುವಾಗಲೇ ನಾವು ಬಲವಂತ ಎಂಬುದಾಗಿ.
ಈ ಲೋಕದ ಯಾತ್ರೆ ಇವತ್ತು ಕೊಂಚ ಇರ್ತದ. ಈ ಲೋಕದ ಯಾತ್ರೆ ಎಷ್ಟು ವರ್ಷ ಗೊತ್ತಿಲ್ಲ. ಕರ್ತನ ನಮಗೆ ಉಸಿರು ಕೊಡುವುದಾದರೆ ನಾವು 100 ವರ್ಷ ಬದುಕ್ಬೋದು, ಆದರೆ ಅದಕ್ಕಿಂತ ಹೆಚ್ಚಾಗಿ ಬದುಕಕ್ಕಾಗಲ್ಲ. ದೇವರ ವಾಕ್ಯ ಹೇಳುವಾಗೆ 70 ಬಲ ಹೆಚ್ಚಂದ್ರೆ 80 ವರ್ಷ ಎಂಬುದಾಗಿ. ಸೊ ದೇವರು ಕೊಡ್ತಕ್ಕಂಥ ಈ ಆಯುಷ್ ಕಾಲದಲ್ಲಿ ದೇವರು ಈ ಲೋಕದಲ್ಲಿ ನಮ್ಮನ್ನು ಇಟ್ಟಿರುವಾಗ ಆತನ ಶಕ್ತಿಯನ್ನು ನಾವು ಹೊಂದಿಕೊಳ್ಬೇಕೆಂಬುದಾಗಿ. ಯಾವ ಶಕ್ತಿ? ಆತನ ದಿವ್ಯ ಶಕ್ತಿ. ಆ ದಿವ್ಯ ಶಕ್ತಿ ಅಂದ್ರೆ ಅದೊಂದು ಅಳತೆ ಮಾಡೋಕ್ಕಾಗಲ್ಲ. ಈಗ ಒಬ್ಬ ಮಂತ್ರಿ, ಮುಖ್ಯಮಂತ್ರಿ ಅಂತ ಹೇಳುವಾಗ ಆ ಮುಖ್ಯಮಂತ್ರಿ ಕರ್ನಾಟಕಕ್ಕೆ ಮಾತ್ರ ಮುಖ್ಯಮಂತ್ರಿ ಇರ್ತಾನೆ, ಬೇರೆ ಸ್ಟೇಟಿಗೆ ಅದಕ್ಕೆ ಈ ವ್ಯಕ್ತಿ, ಈ ಶಕ್ತಿ ಅಲ್ಲಿ ಉಪಯೋಗ ಆಗಲ್ಲ. ಉದಾಹರಣೆ, ಈ ಕರ್ನಾಟಕದ ಮುಖ್ಯಮಂತ್ರಿ ಬೇರೆ ಒಂದು ರಾಜ್ಯಕ್ಕೆ ಹೋಗ್ಬಿಟ್ಟು ನಾನು ಮುಖ್ಯಮಂತ್ರಿ ಅಂದ್ರೆ ಅದಕ್ಕೆ ವ್ಯಾಲ್ಯೂ, ಅವ್ರಿಗೆ ವ್ಯಾಲ್ಯೂ ಇರಲ್ಲ. ಅಂದ್ರೆ ಅದಕ್ಕೆ ಶಕ್ತಿ ಅಲ್ಲಿ ಉಪಯೋಗಿಸೋಕ್ಕಾಗಲ್ಲ. ಎಲ್ಲಿ ಉಪಯೋಗಿಸೋಕೆ ಸಾಧ್ಯ? ಕರ್ನಾಟಕದ ಮುಖ್ಯಮಂತ್ರಿ ಅಂದ್ರೆ ಕರ್ನಾಟಕದಲ್ಲಿ ಮಾತ್ರ ಅದಕ್ಕೆ ಆತನ ಪವರ್ ಇರ್ತದ. ಸೊ ಆದ್ರೆ ದೇವರ ಮಕ್ಕಳಾಗಿರ್ತಕ್ಕಂಥ ನಾವು ಈತನ ದಿವ್ಯ ಶಕ್ತಿ ಯಾವಾಗ ಬರ್ತಂದ್ರೆ ಆತನ ಪ್ರಭಾವವನ್ನು, ದೇವರ ವಾಕ್ಯ ಆತನ ಪ್ರಭಾವದಿಂದಲೂ ಆತನ ಗುಣಾತಿಶಯಗಳಿಂದಲೂ ದೇವರು ನಮ್ಮನ್ನು ಆರಿಸಿಕೊಳ್ಳುವಾಗ. ಹಾಲೆಲೂಯಾ. ಎಸ್, ಆತನ ದಿವ್ಯ ಶಕ್ತಿ ನಮಗೆ ಆತನ ಕೊಡುವುದಕ್ಕೆ ಶಕ್ತನಾಗಿದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದ. ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಲ್ಲೂ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಡುತ್ತದೆ. ಹಾಲೆಲೂಯಾ. ಯೇಸುವಿನ ದಿವ್ಯ ಶಕ್ತಿ ನಮ್ಮಲ್ಲಿ ಬರುವಾಗ, ಹಾಲೆಲೂಯ, ಯೇಸುವಿನ ದಿವ್ಯ ಶಕ್ತಿ ನಾವು ಹೊಂದಿಕೊಳ್ಳುವಾಗ ಕರ್ತನು ನಮಗೆ ಜ್ಞಾನವನ್ನು ಕೊಡ್ತಾನೆ ಎಂಬುದಾಗಿ. ಸೊ ಆತ್ಮದಲ್ಲಿ ನಾವು ಒಂದೊಂದು ದಿನ ಅಭಿವೃದ್ಧಿ ಹೊಂದುವಾಗ ಹೊಂದುವಾಗ ಆತನ ದಿವ್ಯ ಶಕ್ತಿ. ಸೊ ನಾವು ಎಷ್ಟೋ ಕಡೆ ನಾವು ನೋಡ್ತೀವಿ ಸತ್ಯವೇದದಲ್ಲಿ, ಒಬ್ಬ ಸ್ತ್ರೀ, ರಕ್ತ ಕುಸುಮ ಸ್ತ್ರೀ, ಸೊ ಆ ಜನಗಳ ಮಧ್ಯದಲ್ಲಿ ಹೋಗಿ ಯೇಸುವಿನ ಒಂದು ವಸ್ತ್ರವನ್ನು ಹಿಡಿದುಕೊಳ್ಳುವಾಗ ನೋಡಿ, ಸೊ ಭಾಳ ಈ ವಾಕ್ಯ ಭಾಳ ದೇವರ ಆತ್ಮನ ತಿಳಿಸ್ತಾ ಇದ್ದಾರೆ. ಅಂದ್ರೆ ಎಲ್ಲ ಆಯಮ್ಮ ರಕ್ತ ಕುಸುಮ ರೋಗಿ ವಿಷಯವಾಗಿ ನಾನು ಮೆಸೇಜ್ ಕೊಡುವುದಿಲ್ಲ, ಆದರೆ ದಿವ್ಯ ಶಕ್ತಿ ಎಂಬ ಆ ಕಾನ್ಸೆಪ್ಟಿಗೆ ಬರ್ತೀನಿ. ಸೊ ಈ ಸ್ತ್ರೀ ಎಲ್ಲ ಕಡೆ ತಿರುಗಾಡಿರ್ತಾಳ, ವೈದ್ಯರನ್ನ ಭೇಟಿಯಾಗಿರ್ತಾಳೆ. ಆದರೆ ಆ ಸ್ತ್ರೀಗೆ ಆ ರಕ್ತ ಕುಸುಮ ಒಂದು ಆ ಒಂದು ಕಾಯಿಲೆ ಕಡಿಮೆ ಆಗಿರಲ್ಲ. ಆದ್ರೆ ಆ ಸ್ತ್ರೀ ಗೊತ್ತಾಗ್ತದ ಇವತ್ತು ಯೇಸು ಸ್ವಾಮಿ ಈ ವೇದಲ್ಲಿ ಬರ್ತಾರೆ ಎಂಬುದಾಗಿ. ಸೊ ಯೇಸು ಸ್ವಾಮಿ ಬರ್ತಾನೆ ಎಂಬುದಾಗಿ ಹೇಳುವಾಗ ಈಗಿನ ಕಾಲದಲ್ಲಿ ಅಲ್ಲ, ಈಗಿನ ಇಮೇಜ್ ಅಲ್ಲ, ಜಸ್ಟ್ ಈಗಿನ ಇಮೇಜ್, ಜಸ್ಟ್ ಮುಖ್ಯಮಂತ್ರಿ ಇಲ್ಲಿ ಬರ್ತಾನಂತ ಹೇಳಿದ್ರ ಆ ಫುಲ್ ಏರಿಯಾನ ಬ್ಲಾಕ್ ಆಗಿರ್ತದ. ಅಂದರೆ ಅಷ್ಟೊಂದು ಕ್ರೌಡ್ ಇರ್ತದ. ಆದ್ರೆ ನಿಜವಾದ ದೇವರು, ಹಾಲೆಲೂಯ, ಆತನ ನಿಜವಾದ ದೇವರು ಸರ್ವಶಕ್ತನಾದ ಯೇಸು ಸ್ವಾಮಿ ಒಂದು ವೇದಲ್ಲಿ ಹೋಗ್ತಾನಂದ್ರ ಜನರು ದೊಡ್ಡ ಗುಂಪು ಇರ್ತದೆ. ಯಾಕೆ? ಆತನಿಂದ ಆತನ ದಿವ್ಯ ಶಕ್ತಿಯನ್ನು ಹೊಂದಿಕೊಳ್ಳೋದಕ್ಕೆ ರೆಡಿ ಆಗಿರ್ತಿದ್ರು, ಅದ್ಭುತ ಹೊಂದಿಕೊಳ್ಳೋದಕ್ಕೆ. ಅದ್ಭುತ ಯಾವಾಗ ನಡೀತದ? ಆತನ ದಿವ್ಯ ಶಕ್ತಿ ಹೊಂದಿಕೊಳ್ಳುವಾಗಲೇ ಕರ್ತನ ಅದ್ಭುತ ನಡೀತದೆ ಎಂಬುದು. ಪ್ರತಿಯೊಬ್ಬರ ಜೀವಿತದಲ್ಲಿ ದಿವ್ಯ ಶಕ್ತಿ ಹೊಂದಿಕೊಳ್ಳುವಾಗ ಅದ್ಭುತ, ಮಿರಾಕಲ್ ನಡೆಯೋದು ಯಾವಾಗಂದ್ರೆ ಆತನ ದಿವ್ಯ ಶಕ್ತಿಯನ್ನು ಹೊಂದಿಕೊಳ್ಳುವಾಗಲೇ. ಸೊ ಇಲ್ಲಿ ಸಹಿತವಾಗಿ ಆ ಸ್ತ್ರೀ ಆ ಗುಂಪುಗಳ ಮಧ್ಯದಲ್ಲಿ ಬಂದ್ಬಿಟ್ಟು ಯೇಸು ಸ್ವಾಮಿಯ ವಸ್ತ್ರ ಅಂದ್ರೆ ಗೊಂಡೆವು ಅಂದ್ರೆ ಅಥವಾ ಎಸ್ ನಾನು ಗೆಸ್ ಮಾಡ್ತೇನೆ, ಯೇಸು ಸ್ವಾಮಿ ಈ ಜುಬ್ಬ ಹಾಕ್ಕೊಂಡಿರ್ಬೇಕಪ್ಪ. ಸೊ ಅದಕ್ಕೆ ಈ ಯೂದ ಜನರು ಕಸೂತಿಗಳನ್ನು ಅಂದರೆ ಕೈಲಿಂದ ಮಾಡಿರ್ತಕ್ಕಂಥ ಡಿಸೈನು ಆ ಗೊಂಡೆವು ಎಂಬುದಾಗಿ ನಾವು ಹಳ್ಳಿ ಭಾಷೆಯಲ್ಲಿ ನೋಡ್ತೀವಿ, ಅದಕ್ಕೆ ಡಿಸೈನ್ ಇರ್ತಾ ಇದೆ. ಸೊ ಆ ರೀತಿಯಾಗಿ ಹಾಕ್ಕೊಂಡಿರ್ಬೋದು ಯೇಸು ಸ್ವಾಮಿ, ನನ್ನ ಕಲ್ಪನೆ. ಸೊ ಆ ಒಂದು ಆತನ ವಸ್ತ್ರವನ್ನು ಹಿಡಿದುಕೊಳ್ಳುವಾಗ, ಹಿಡಿದುಕೊಂಡ ತಕ್ಷಣಕ್ಕೆ ಆ ಶಕ್ತಿ ಹೋಯ್ತು ಎಂಬುದಾಗಿ ನಾವು ನೋಡ್ತೀವಿ. ಸೊ ಯೇಸು ಸ್ವಾಮಿ ಹೇಳ್ತಾರ, ನನ್ನಿಂದ ಒಂದು ಶಕ್ತಿ ಹೋಯ್ತು ಎಂಬುದಾಗಿ ಯೇಸು ಸ್ವಾಮಿ ವಾಕ್ಯ ಹೇಳ್ತದ. ಸೊ ಆ ದಿವ್ಯ ಶಕ್ತಿ ಯೇಸು ಸ್ವಾಮಿ ಮುಖಾಂತರ ಆ ಸ್ತ್ರೀಗೆ ಹೋಗುವಾಗ ಏನಾಯ್ತು? ಅಲ್ಲಿ ಅದ್ಭುತ ಆಯ್ತು ಎಂಬುದಾಗಿ. ಹಾಲೆಲೂಯ. ಸೊ ಆ ಎಷ್ಟೋ 14 ವರ್ಷ ಇರತಕ್ಕಂಥ ರಕ್ತ ಕುಸುಮ ರೋಗಿಗೆ ಆ ಕ್ಷಣದಲ್ಲಿ, ಹಾಲೆಲೂಯ, ಆ ಕ್ಷಣದಲ್ಲಿ ವಾಸಿ ಆಯ್ತು ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾರೆ. ಶಿಷ್ಯರಿಗೆ ಏನು ಹೇಳ್ತಾರ? ನನ್ನಿಂದ ಒಂದು ಶಕ್ತಿ ಹೊರಟಿತು, ಯಾರು ಹೊಂದ್ಕೊಂಡ್ರೆ ಎಂಬುದಾಗಿ. ಸೊ ಶಿಷ್ಯರು ಕಾಮನ್ ಆಗಿ ಹೇಳ್ತಾರೆ, ಏನಂತ ಹೇಳ್ತಾರ? ಸ್ವಾಮಿ, ಇಷ್ಟು ಜನ ಮೇಲೆ ನಿನ್ನ ಮೇಲೆ ಬೀಳ್ತಾ ಇದಾರೆ, ಇದರಲ್ಲಿ ಯಾರು ಒಂದು ಅಂತ ಹೇಳುವಂತ, ಯಾರಂತ ಹೇಳ್ಬೇಕೆಂಬುದಾಗಿ ಶಿಷ್ಯರು, ಆತನ ಅಚ್ಚುಮೆಚ್ಚಿನ ಶಿಷ್ಯರು ಪೇತ್ರ, ಯೋಹಾನ ಎಲ್ಲರೂ ಆತನ ಜೊತೆಗಿರ್ತಿದ್ರಲ್ಲ, ಅವ್ರು ಹೇಳ್ತಾರೆ, ಏನ್ ಹೇಳ್ತಾರ? ಯಾರೆಂಬುದಾಗಿ ಗೊತ್ತಾಗಲಿ ಎಂಬುದು. ಆದ್ರ ಇಲ್ಲ, ನನ್ನಿಂದ ಯಾರೋ ಒಬ್ರು ಅದ್ಭುತ ಹೊಂದಿಕೊಂಡ್ರೆ ಎಂಬುದಾಗಿ ಯೇಸು ಸ್ವಾಮಿ ಹೇಳುವಾಗ ಆ ಸ್ತ್ರೀ ಅಲ್ಲಿ ಬಂದು ಸಾಕ್ಷಿ ಹೇಳ್ತಾಳ. ಸೊ ಆಗಿನ ಕಾಲದಲ್ಲಿ ಸ್ತ್ರೀಯರು ಹೊರಗಡೆ ಬರುವಂತಿರಲಿಲ್ಲ. ಅದು ಸ್ಪೆಷಲಿ ಯೂದ ಜನರನ್ನು ಮುಟ್ಟುವುದಕ್ಕೆ ಆಗ್ತಾ ಇರಲಿಲ್ಲ. ಅಂತ ಒಂದು ಕಂಡೀಷನ್ಸ್ ಇರ್ತಕ್ಕಂಥ, ಅಂದ್ರೆ ರೂಲ್ಸ್ ರೆಗ್ಯುಲೇಷನ್ ಇರ್ತಕ್ಕಂಥ ಆ ಕಾಲಘಟ್ಟದಲ್ಲಿ ಆ ಸ್ತ್ರೀಗೆ ಎಷ್ಟು ಧೈರ್ಯ ಇರಬೇಕು. ನಾನು ಭಾಳ ಮೆಚ್ತೀನಿ ಅಕ್ಕಾಗ. ಯಾಕೆ ಹೇಳಿ? ಸೊ ಆ ಜನಗಳ ಮಧ್ಯದಲ್ಲಿ ಸಾಕ್ಷಿ ಕೊಡ್ತಾಳೆ, ಏನಂತ? ನಾನು ಅದ್ಭುತ ಹೊಂದಿಕೊಂಡೆನೆಂಬುದಾಗಿ. ಸೊ ಆ ಸಾಕ್ಷಿ ಕೇಳುವಾಗ ಯೇಸು ಸ್ವಾಮಿ ಒಂದು ಮಾತು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡುತ್ತೆ ಎಂಬುದಾಗಿ. ಯಾವುದರಿಂದ ಸ್ವಸ್ಥ ಆಯಿತು? ಸೊ ಯಾವುದರಿಂದ ದಿವ್ಯಶಕ್ತಿ ಆ ಸ್ತ್ರೀ ಹೊಂದಿಕೊಂಡ್ಲಿ ಎಂಬುದಾಗಿ ನೋಡುವಾಗ, ಕರ್ತನ ದಿವ್ಯ ಶಕ್ತಿ ಯಾವಾಗಂದ್ರ ನಂಬಿಕೆಯಿಂದ ಆ ದಿವ್ಯ ಶಕ್ತಿಯನ್ನು ಆ ಸ್ತ್ರೀ ಹೊಂದಿಕೊಳ್ಳಿ ಎಂಬುದಾಗಿ. ಸೊ ಆ ಅದ್ಭುತ ನಡೆಯುವಾಗ, ಸೊ ಆ ಸಾಕ್ಷಿಯನ್ನು ಕೇಳುವಾಗ ಕರ್ತನ ನಾಮ ಮಹಿಮೆಯೆಂಬುದಾಗಿ. ಪ್ರತಿಯೊಬ್ಬರ ಜೀವಿತದಲ್ಲಿ ನಾವು ನೋಡುವಾಗ ನಮ್ಮ ಜೀವಿತದಲ್ಲಿ ದಿವ್ಯ ಶಕ್ತಿಯನ್ನು ಹೊಂದಿಕೊಂಡಿರ್ತೀವಿ. ಕರ್ತನ ದಿವ್ಯ ಶಕ್ತಿ ಹೊಂದಿಕೊಳ್ಳುವಾಗ ನಾವು ಸಾಕ್ಷಿ ಹೇಳುವುದಿಲ್ಲ. ಸೊ ಜನರು ಯಾರಾದರೂ ಸಭೆಯಲ್ಲಿ ಸಾಕ್ಷಿ ಹೇಳಂದ್ರ ಒಬ್ಬರು ಎದ್ರೆ ಎಲ್ಲರೂ ಒಬ್ಬೊಬ್ಬರು ಎದ್ದೇಳ್ತಿರ್ತಾರೆ, ಆದ್ರೆ ಫಸ್ಟ್ ಒಬ್ರು ಎದ್ದೇಳ್ಬೇಕೆಂಬುದಾಗಿ. ಸೊ ಹಾಗಲ್ಲ, ಕರ್ತನು ಪ್ರತಿಯೊಬ್ಬರ ಜೀವಿತದಲ್ಲಿ ಮಾಡಿರ್ತಕ್ಕ ಅದ್ಭುತಗಳನ್ನು ಸಾಕ್ಷೀಕರಿಸುವಾಗ ಕರ್ತನ ನಾಮ ಮಹಿಮೆ. ಹಾಲೆಲೂಯ. ಸೊ ದೇವರ ಶಕ್ತಿ, ಈ ಸ್ತ್ರೀ ಶಕ್ತಿ ಎಲ್ಲಿ ಹೊಂದಿಕೊಂಡ್ಳು?
ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಆ ದಿವ್ಯ ಶಕ್ತಿ, ಯೇಸು ಹೇಳ್ತಾರೆ, ನನ್ನಿಂದ ಒಂದು ಶಕ್ತಿ ಹೊರಟು ಹೋಯ್ತು ಎಂಬುದಾಗಿ. ಸೊ ಆ ಶಕ್ತಿ ಹೊಂದಿಕೊಳ್ಳುವಾಗಲೇ ಆ ಸ್ತ್ರೀಯ ಜೀವಿತದಲ್ಲಿ ಅದ್ಭುತ ಆಯ್ತು ಎಂಬುದಾಗಿ. ಸೊ ದೇವರು ಈ ಲೋಕದಲ್ಲಿ ನಾವಿರುವಾಗ, ಯೇಸು ಸ್ವಾಮಿ ನಮ್ಮನ್ನು ಆರಿಸಿಕೊಳ್ಳುವಾಗ, ಯೇಸು ಸ್ವಾಮಿ ಯಾವುದರಿಂದ ಆರಿಸಿಕೊಂಡ? ತನ್ನ ಪರಿಶುದ್ಧ ರಕ್ತವನ್ನು ಕೊಟ್ಟು ನಮ್ಮನ್ನು ಆರಿಸಿಕೊಳ್ಳುವಾಗ, ನಾವು ಅನುದಿನದ ಜೀವಿತದಲ್ಲಿ ಜೀವಿಸುವಾಗ ದೇವ್ರ ವಾಕ್ಯ ಹೇಳ್ತದ, ಪ್ರಭಾವದಿಂದಲೂ ಆತನು ಗುಣಾತಿಶಯದಿಂದಲೂ ಆತನು ನಮ್ಮನ್ನು ಕರೆದಿರುವಾಗ ಯೇಸುವಿನ ದಿವ್ಯ ಶಕ್ತಿ ನಮಗೆ ಪರಿಜ್ಞಾನವನ್ನು ಕೊಡುತ್ತದೆ ಎಂಬುದಾಗಿ. ಆತನ ದಿವ್ಯ ಶಕ್ತಿಯಿಂದ ನಮಗೆ ಜ್ಞಾನ ಬರ್ತದಂತ. ಏನು ಜ್ಞಾನ ಯಾವುದರಿಂದ ಬರ್ತದ? ನಮ್ದು ಏನಾದ್ರು ಸ್ವಂತ ಆಲೋಚನೆ ಇದು ತಲೆ ಇದೆಯಲ್ಲ, ಇದರಲ್ಲಿ ಏನಿರಲಿಲ್ಲ. ಆದರೆ ಯೇಸು ಸ್ವಾಮಿ ಆರಿಸಿಕೊಳ್ಳುವಾಗ ಇದಕ್ಕೆ ವ್ಯಾಲ್ಯೂ ಬಂತದಕ್ಕೆ. ನನ್ನ ಜೀವಿತದಲ್ಲಿ ನಾನು ಯಾವುದಕ್ಕೂ ಬೇಡವಾದ ಮನುಷ್ಯ, ಅಂದರೆ ನನಗೆ ದಡ್ಡ ಮನುಷ್ಯ, ಅಂದರೆ ಹಳ್ಳಿ ಭಾಷೆ ಹೇಳ್ತಾರ, ಯಾವುದಕ್ಕೂ ಗೊತ್ತಿಲ್ಲದ ಮನುಷ್ಯ, ಅಂದರೆ ಸ್ಪೆಷಲ್ಲಾಗಿ ಗೊಲ್ಲರು ಇರ್ತಾರಲ್ಲ, ಗೊಲ್ಲರು. ಸೊ ಅವ್ರು ಜಾಸ್ತಿ ಕುರಿ ಕಾಯ್ತಾ ಇರ್ತಾರೆ. ಯಾಕೆ? ಅವ್ರ ಆದಿಯಿಂದ ಬಂದಿರತಕ್ಕಂಥ ಕಸುಬು ಕುರಿ ಕಾಯುವ ಕೆಲಸ. ಅವರಿಗೆ ಮೊಬ್ಬು ಅಂತಾರೆ. ಅಂದರೆ ಯಾಕೆಂದರೆ ಆ ಕುರಿ ಹಾಲು ಜಾಸ್ತಿ ಕುಡಿತಾನೆ, ಅವ್ನು ಮೊಬ್ಬು ಇದ್ದಾನೆ ಎಂಬುದಾಗಿ. ಸೊ ನನ್ನ ಗುರುಗಳು ಸಹಿತ ಹೇಳ್ತಾ ಇದ್ರು, ನೀನು ಕುರಿ ಹಾಲು ಜಾಸ್ತಿ ಕುಡಿಸಿಬಿಟ್ಟಿದ್ದಾರೆ ನಿಮ್ಮ ಮಮ್ಮಿ, ನಿಮ್ಮ ತಾಯಿ, ನಿಮ್ಮಮ್ಮ, ನಿಮ್ಮ ತಂದೆ, ಹಾಗಾಗಿ ನೀನು ಮೊಬ್ಬು ಇದೆಯಾ ಅಂತ, ಅಂದರೆ ನೀನು ದಡ್ಡ ಇದೆಯಾ ಅಂತ ನಾನು ಹೊಡಿತಿದ್ರು. ಯಾಕಂದ್ರೆ ನಾನು ದಡ್ಡ ಇದ್ದೆ. ಶಾಲೆ ಓದುವಾಗ ಪರ್ಸೆಂಟೇಜ್ ಭಾಳ ಕಡಿಮೆ ನಂದು, 44% 10th. So ದಡ್ಡ ಮನುಷ್ಯ. ಅಂದರೆ ಯಾಕೆ ಹೇಳ್ತಾ ಇದ್ರ, ಕರ್ತನು ನನ್ನನ್ನು ಆರಿಸಿಕೊಳ್ಳುವಾಗ ಆತನ ಜ್ಞಾನ ಕೊಟ್ಟರು. ಇವತ್ತು ನಾಲ್ಕು ಜನರ ಮಧ್ಯದಲ್ಲಿ ನಿಂತ್ಕೊಳ್ಳುವಾಗ ನನ್ನ ದೇವರು ಆ ಕ್ಷಣದಲ್ಲಿ ಏನು ಮಾತಾಡಬೇಕೆಂಬುದಾಗಿ ಕರ್ತನ ತಿಳಿಸ್ತಾರೆ. ಯಾವುದರಿಂದ ತಿಳಿಸ್ತಾರ? ಆತನ ದಿವ್ಯ ಶಕ್ತಿಯಿಂದ. ಪ್ರತಿಯೊಬ್ಬರ ಜೀವಿತದಲ್ಲಿ ನಾವು ನೋಡುವಾಗ ಆತನ ದಿವ್ಯ ಶಕ್ತಿ ಹೊಂದಿಕೊಳ್ಳುವಾಗಲೇ, ಆ ದಿವ್ಯ ಶಕ್ತಿನ ಹೊಂದಿಕೊಳ್ಳುವಾಗಲೇ ನಮ್ಮಲ್ಲಿ ಒಂದು ಪರಿಜ್ಞಾನ ಬರ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದ. ಹಾಲೆಲೂಯಾ. ನಮಗೆ ಪರಿಜ್ಞಾನವನ್ನು ಕರ್ತನು ಕೊಡ್ತಾರೆ ಎಂಬುದಾಗಿ. ಯಾವಾಗ? ಆತನ ದಿವ್ಯ ಶಕ್ತಿಯನ್ನು ಹೊಂದಿಕೊಳ್ಳುವಾಗಲೇ. ಈ ದಿವ್ಯ ಶಕ್ತಿ ಎಂಬುದಾಗಿ ಎಲ್ಲಾದರೂ ಮಾರ್ಕೆಟ್ಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ ಸಿಗುವುದಿಲ್ಲ, ಅದು ಕರ್ತನಿಂದ ಸಿಗುವುದಾಗಿದೆ. ಸೊ ಆತನ ಪ್ರಭಾವದಿಂದಲೂ ಗುಣಾತಿಶಯಗಳು ನಮ್ಮನ್ನು ಆರಿಸಿಕೊಂಡಿರುವಾಗ ಆತನ ದಿವ್ಯ ಶಕ್ತಿಯಿಂದ ಕರ್ತನು ನಮಗೆ ಪರಿಜ್ಞಾನವನ್ನು, ಈ ಲೋಕದಲ್ಲಿ ಜೀವಿಸ್ತಕ್ಕಂಥ ಒಂದು ವೇ ಕೊಡ್ತಾರೆ ನಮಗೆ. ಸೊ ಕರ್ತನು ನಮ್ಗೆ ಯಾವಾಗ ವೇ ಕೊಡ್ತಾರೆ ಅಂತ ಹೇಳುವಾಗ ಆತನಲ್ಲಿ ನಾವು ಕೇಳಿ ಪಡೆದುಕೊಳ್ಬೇಕು. ಈ ದಿವ್ಯ ಶಕ್ತಿ ಅಂದರೆ ಹಾಗೆ ಸಿಗಲ್ಲ ಇದು. ಆ ರಕ್ತ ಕುಸುಮ ರೋಗಿಗೆ ಅವ್ರ ಮನೇಲಿದ್ಬಿಟ್ರೆ ಆ ಅದ್ಭುತ, ಆ ದಿವ್ಯ ಶಕ್ತಿ ಆ ಸ್ತ್ರೀ ಹೊಂದಿಕೊಳ್ತಿರಲಿಲ್ಲ. ಕರ್ತನನ್ನು ಹುಡುಕಿ ಬಂದ್ಲು. ಹೆಂಗ್ ಹುಡುಕಿ ಬಂದ್ಲು? ಇಕ್ಕಟ್ಟಾದ ಸ್ಥಳಗಳು. ಆಗಿನ ಕಾಲಘಟ್ಟದಲ್ಲಿ ಸ್ತ್ರೀಯರು ಗಂಡಸರ ಹತ್ರ ಬರೋಕ್ಕಾಗಲ್ಲ.
ಈ ಅವಾಗ ಈಗಲೂ ಸಹಿತವಾಗಿ ನಮ್ಮ ವಿಲೇಜ್ಗಳಲ್ಲಿ ಯಾರಾದ್ರೂ ಜನಗಳು ಒಂದು ಗುಂಪಾಗಿ ಅಥವಾ ಒಂದು ಮೀಟಿಂಗ್ ಮಾಡ್ತಾ ಇದಾರೆ ಅಂದ್ರೆ ಅಲ್ಲಿ ಸ್ತ್ರೀ ಬರೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಅವ್ರಿಗೆ ಬಿಡಲ್ಲ ಅವಕಾಶ, ಅವ್ರ ಮನೆಯಲ್ಲಿ ಇರಬೇಕೆಂಬುದು. ಅಂದರೆ ಅಂಥ ಕಾಲಘಟ್ಟದಲ್ಲಿ ಆ ಸ್ತ್ರೀ ಏನು ಮಾಡಿ ಹುಡ್ಕೊಂಡು ಬಂದರು ಕರ್ತನನ್ನು. ಯಾಕೆ? ಅವರಲ್ಲಿರ್ತಕ್ಕಂಥ ಆ ನಂಬಿಕೆ, ಆ ನಂಬಿಕೆಯಿಂದ ಅವ್ರು ಏನಾಯಿತು? ಕರ್ತನ ಆ ದಿವ್ಯ ಶಕ್ತಿಯಿಂದ ಅವರು ಅದ್ಭುತ ಹೊಂದಿಕೊಂಡ್ರು ಎಂಬುದಾಗಿ. ನನ್ನ ಸಮಯ ಹೋಗ್ತಾ ಇದೆ. ಸೊ ನಾವು ಕರ್ತನ ಪಾದದಲ್ಲಿ ನಾವು ನೋಡುವಾಗ ನಾವು ಪರಿಜ್ಞಾನವನ್ನು ಹೊಂದಿಕೊಂಡವರಾಗಿ ಆತನ ದಿವ್ಯ ಶಕ್ತಿಯಿಂದ ನಮ್ಮ ಜೀವಿತದಲ್ಲಿ ಆತನ ದಿವ್ಯಶಕ್ತಿ ಹೊಂದಿಕೊಳ್ಳುವಾಗಲೇ ಕರ್ತನು ನಮಗೆ ಒಳ್ಳೆಯ ಜ್ಞಾನ ಕೊಟ್ಟು ಆತ ನಡೆಸ್ತಾನೆ ಎಂಬುದಾಗಿ. ಈ ಲೋಕದ ಜೀವಿತವು ಅದು ಶಾಶ್ವತವಲ್ಲ. ಈ ಲೋಕದಲ್ಲಿ ನಾವು ಎಷ್ಟು ವರ್ಷಗಳು ಬದುಕ್ತೀವಿ ಗೊತ್ತಿಲ್ಲ, ಆದರೆ ಇರುವ ತನಕ ಕರ್ತನ ದಿವ್ಯ ಶಕ್ತಿಯನ್ನು ಹೊಂದಿಕೊಂಡವರಾಗಿ ಆತನ ಭಕ್ತಿಯಲ್ಲಿ ನಾವು ಜೀವಿಸುವಾಗ, ಆತನ ಒಂದು ಕೃಪೆಯಲ್ಲಿ ಒಂದೊಂದು ನಾವು ಕಾಣಲ್ಪಡುವಾಗ ಆತನು ನಮ್ಮನ್ನು ಆಶೀರ್ವದಿಸುವ ದೇವರಾಗಿದ್ದಾರೆ ಎಂಬುದಾಗಿ. ಈ ಲೋಕದಲ್ಲಿ ಒಂದು ಜ್ಞಾನ ನಮಗೆ ಕೊಡ್ತಾನೆ ದೇವರು. ಯಾವಾಗ ಕೊಡ್ತಾರ? ಆತನ ದಿವ್ಯಶಕ್ತಿ ಕೇಳಬೇಕು ನಾವು. ಯಾವುದ್ರ ಹೆಂಗೆ ಕೇಳಬೇಕು? ಕರ್ತನೇ, ನನಗೆ ನಿನ್ನ ದಿವ್ಯಶಕ್ತಿ ನನಗೆ ಕೊಡಪ್ಪ, ನಿನ್ನ ದಿವ್ಯಶಕ್ತಿಯಿಂದ ನನಗೆ ಒಳ್ಳೆ ಜ್ಞಾನವನ್ನು ಕೊಡಪ್ಪ. ಖಂಡಿತ ಕರ್ತನು ಜ್ಞಾನ ಕೊಟ್ಟು ಆತ ನಡೆಸ್ತಾನೆ ಎಂಬುದಾಗಿ. ಯಾಕೋಬ 1:5 ಹೇಳ್ತದ, ನಿಮ್ಮಲ್ಲಿ ಯಾರಿಗಾರ ಜ್ಞಾನ ಕಡಿಮೆ ಆಗಿ ನನ್ನನ್ನು ಕೇಳಿಕೊಳ್ಳಿರಿ, ನಾನು ಕೊಡುತ್ತೇನೆ ಎಂಬುದಾಗಿ. ನಾನು ಅಂಗಿಸುವುದಿಲ್ಲ, ಅಣಗಿಸುವುದಿಲ್ಲ, ಉದಾರ ಮನಸ್ಸಿನಿಂದ ಕೊಡುತ್ತೇನೆ ಎಂಬುದಾಗಿ. ಇಂಥ ವಾಗ್ದಾನ ಬೇಕಾ? ಇಂಥ ವಾಗ್ದಾನಗಳು ನಾವು ಹಿಡಿದುಕೊಂಡು ಕೇಳುವಾಗಲೇ ಕರ್ತನು ನಮ್ಮನ್ನು ಕೊಟ್ಟು ಆಶೀರ್ವದಿಸ್ತಾರೆ ಎಂಬುದಾಗಿ. ದೇವರು ವಿಶೇಷವಾಗಿ ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರು ಕರ್ತನ ಆಶೀರ್ವದಿಸಲಿ. ಮತ್ತೊಂದು ಸಾರಿ ನನ್ನ ವಾಕ್ಯವನ್ನು ಕೇಳಿ ನನ್ನ ವಾಕ್ಯವನ್ನು ಮುಗಿಸ್ತೀನಿ. ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಡುತ್ತದೆ ಎಂಬುದಾಗಿ. ಸೊ ಕರ್ತನ ಚಿತ್ತಿರುವುದಾಗಿ ನಾನು ಮುಂದಿನ ವಾಕ್ಯದಲ್ಲಿ ಮತ್ತು ಇನ್ನೊಂದು ನಾನು ಭಾಗ 2 ಎಂಬುದಾಗಿ ನಾನು ಮಾತಾಡುತ್ತಿದ್ದೇನೆ. ಹಲ್ಲೆಲೂಯಾ. ಸೊ ಇಲ್ಲಿ ದೇವರ ಶಕ್ತಿ, ಆ ಪರಿಜ್ಞಾನ ನಮಗೆ ಬರುವಾಗ ಈ ಲೋಕದ ಜೀವಿತವು ಅದು ಎಷ್ಟು ದಿವಸ ಬದುಕ್ತೀವಿ ಮುಖ್ಯ ಅಲ್ಲ, ಆತನ ಬರುವಿಕೆಯಲ್ಲಿ ನಾವು ಸಿದ್ಧರಾಗ್ತೀವಿ ಎಂಬುದಾಗಿ. ದೇವರು ಈ ವಾಕ್ಯದ ಮುಖಾಂತರ ಪ್ರತಿಯೊಬ್ಬರನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಏಸಪ್ಪ, ಈ ಸಮಯದಲ್ಲಿ ಕರ್ತನೆ ಏಸಪ್ಪ, ನಿನ್ನ ದಿವ್ಯ ಶಕ್ತಿಯಿಂದ ಕರ್ತನೆ ಏಸಪ್ಪ, ಇದನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ನಿನ್ನ ದಿವ್ಯ ಶಕ್ತಿ ಹೊಂದಿಕೊಂಡವರಾಗಿ ನಿನಗೆ ಬಲವಾಗಿ ಯಾವುದರ ನಿನಗೆ ಸಾಕ್ಷಿಯಾಗಿ ಜೀವಿಸುವ ಹಾಗೆ ಪ್ರತಿಯೊಬ್ಬರು ನೀನು ಬಲಪಡಿಸು, ನೀನು ಆಶೀರ್ವದಿಸು ರಾಜ. ಏಸಪ್ಪ, ಈ ವಾಕ್ಯವನ್ನು ಕೇಳುವಾಗಲೇ ಪ್ರತಿಯೊಬ್ಬರ ಜೀವಿತದಲ್ಲಿ ನಿನ್ನ ದಿವ್ಯ ಶಕ್ತಿ ಇಳಿದು ಬರಲಿ ರಾಜ. ಅದ್ಭುತ ಮಾಡು, ಅತಿಶಯಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ. ಆಮೇನ್, ಆಮೇನ್, ಆಮೇನ್. Praise Lord, praise Lord.